ತೆರಿಗೆದಾರರಿಗೆ ನಿರುಮ್ಮಳಯ್ಯ ತರುವರೇ ನಿರ್ಮಲಾ? ಲೋಕಸಭಾ ಚುನಾವಣೆ ಬಳಿಕ ಕೇಂದ್ರದ ಮೊದಲ ಪೂರ್ಣ ಪ್ರಮಾಣದ ಬಜೆಟ್ ಮಂಗಳವಾರ ಮಂಡನೆಯಾಗಲಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ದಾಖಲೆ ಏಳನೇ ಬಾರಿಗೆ ಬಜೆಟ್ ಮಂಡನೆ ಮಾಡಲಿದ್ದಾರೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ಸಾಧನೆಗೆ ಈ ಬಜೆಟ್ ಮೂಲಕ ಅಡಿಪಾಯ ಹಾಕುವ ವಿಶ್ವಾಸವನ್ನು ಪ್ರಧಾನಿ ಮೋದಿ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆರ್ಥಿಕ ಸ್ಥಿತಿಗೆ ವಿತ್ತ ಸಚಿವರು ಒತ್ತು ನೀಡುವ ಸುಳಿವು ದೊರೆತಿದೆ. ಈ ಮಧ್ಯೆ ಮಧ್ಯಮ ವರ್ಗಕ್ಕೆ ತೆರಿಗೆ ರಿಲೀಫ್, ಉದ್ಯೋಗ ಸೃಷ್ಟಿ, ಕೃಷಿ, ಆರೋಗ್ಯ, ಮಹಿಳೆಯರು ಮತ್ತು ಯುವಕರಿಗೆ ಆದ್ಯತೆ, ಮೂಲಸೌಕರ್ಯ ಹಾಗೂ ಆರೋಗ್ಯಕ್ಕೆ ಒತ್ತು ಸೇರಿ ಹತ್ತು ಹಲವಾರು ಭಾರೀ ನಿರೀಕ್ಷೆಗಳು ಗರಿಗೆದರಿದ್ದವು. ಸಂಬಳದಾರರಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿ ಏರಿಕೆ ಸೇರಿದಂತೆ ಆದಾಯ ತೆರಿಗೆ ವಿನಾಯಿತಿಯಲ್ಲಿ ಹೆಚ್ಚಳ. ಹೈಬ್ರಿಡ್ ತೆರಿಗೆ ಪದ್ಧತಿ: ಹೊಸ ತೆರಿಗೆದಾರರಿಗೆ ನೂತನ ತೆರಿಗೆ ಪದ್ಧತಿ ಅನ್ವಯವಾಗುವುದರಿಂದ ಸರ್ಕಾರದ ಏಕೈಕ ಹೈಬ್ರಿಡ್ ತೆರಿಗೆ ಪದ್ಧತಿಯನ್ನು ಪರಿಚಯಿಸಬಹುದು. ಹೊಸ ತೆರಿಗೆ ವಿನಾಯಿತಿಗಳಿಗೆ ಆದಾಯ ಮಿತಿಯನ್ನು ಈಗಿರುವ ಮೂರು ಲಕ್ಷ ರೂಪಾಯಿನಿಂದ ನಾಲ್ಕು ಲಕ್ಷ ರೂಪಾಯಿಗೆ ಏರಿಸಬಹುದು. ಹದಿನೈದು ಲಕ್ಷಕ್ಕಿಂತಲೂ ಅಧಿಕ ವರಮಾನ ಹೊಂದಿರುವ ತೆರಿಗೆದಾರರನ್ನು ಹೊಸ ತೆರಿಗೆ ಪದ್ಧತಿಯಂತೆ ಸೆಳೆಸಲು ಹದಿನೈದು ಲಕ್ಷ ರೂಪಾಯಿ ಹದಿನೆಂಟು ಲಕ್ಷ ರೂಪಾಯಿ ನಡುವೆ ಆದಾಯ ಹೊಂದಿರುವ ಅವರಿಗೆ ಹೊಸ ತೆರಿಗೆ ಸ್ಲ್ಯಾಬ್ ಅನ್ವಯಿಸುತ್ತದೆ. ವೇತನದಾರರ ತೆರಿಗೆ ವಿನಾಯಿತಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಐವತ್ತು ಸಾವಿರ ರೂಪಾಯಿನಿಂದ ಒಂದು ಲಕ್ಷಕ್ಕೆ ಹೆಚ್ಚಿಸುವ ಸಾಧ್ಯತೆ. ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಬಡವರಿಗೆ ವಸತಿ ಕಲ್ಪಿಸಲು ಹೆಚ್ಚಿನ ಒತ್ತು. ಕೈಗೆಟುಕುವ ಮನೆಯ ಮೌಲ್ಯ ಈಗಿನ ನಲವತ್ತೈದು ಲಕ್ಷ ರೂಪಾಯಿಗಿಂತ ಮೂವತ್ತೈದು ಲಕ್ಷ ರೂಪಾಯಿ ಹೆಚ್ಚಳ ಸಾಧ್ಯತೆ. ಆಯುಷ್ಮಾನ್ ಭಾರತ ಯೋಜನೆಯಡಿ ಆರೋಗ್ಯ ಇಲಾಖೆ ವಿಮೆಗಿಂತ ಐದು ಲಕ್ಷ ರೂಪಾಯಿ ಏರಿಕೆ ಎಂದು ಹೇಳಲಾಗಿದೆ. ರಾಜ್ ಬಿ ಶೆಟ್ಟಿ ಒಂದಲ್ಲ ಒಂದು ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿ ಇದ್ದಾರೆ. ಕನ್ನಡದಲ್ಲಿ ಕೆಲವು ಸಿನಿಮಾಗಳಲ್ಲಿ ನಟಿಸಿರುವ ಜೊತೆಗೆ ಮಲಯಾಳಂನಲ್ಲೂ ಅವರು ಮಿಂಚಿದ್ದಾರೆ. ಇತ್ತೀಚೆಗೆ ಟರ್ಬೋ ಚಿತ್ರದಲ್ಲಿ ಸ್ಟೈಲಿಶ್ ವಿಲನ್ ಆಗಿ ಮಿಂಚಿದ ರಾಜ್, ಈಗ ರೂಪಾಂತರ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಇವರ ಜೊತೆಗೆ ಹೊಸ ವೆಬ್ ಸೀರೀಸ್ ನಿರ್ದೇಶನಕ್ಕೂ ರೂಪಾಂತರಗೊಂಡಿರುವ ಅವರು ಈ ಬಗ್ಗೆ ಜೊತೆಗೆ ಮಾತನಾಡಿದ್ದಾರೆ. ಮಿಥಿಲೇಶ್ ಎಡವಲತ್ ನಿರ್ದೇಶನದ ರೂಪಾಂತರ ಚಿತ್ರದಲ್ಲಿ ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿದ್ದು, ಇವರ ಟ್ರೈಲರ್ ಈಗಲೇ ಕುತೂಹಲ ಮೂಡಿಸಿದೆ. ಇದೇ ಶುಕ್ರವಾರ ತೆರೆಕಾಣುವ ಈ ಚಿತ್ರದ ಬಗ್ಗೆ ರಾಜ್, ನನ್ನ ಜೀವನವೃತ್ತದಲ್ಲಿ ಬಹಳ ಖುಷಿಯಿಂದ ಮಾಡಿರುವ ಸಿನಿಮಾವಿದು. ಈ ರೀತಿಯ ಸಿನಿಮಾ ಮಾಡಬೇಕೆಂದು ಕನಸು ಹೊತ್ತುಕೊಂಡು ನಾನು ಚಿತ್ರರಂಗಕ್ಕೆ ಬಂದಿರೋದು. ಯಾವುದೇ ಕಟ್ಟುಪಾಡು, ಮಾರ್ಕೆಟ್ ಲೆಕ್ಕಾಚಾರ ಇಲ್ಲದೆ ಪ್ಯೂರ್ ಸಿನಿಮಾ ಮಾಡಬೇಕು, ಕಥೆ ಹೇಳಬೇಕು ಎಂಬ ಆಸೆಯಿಂದ ಬರುವ ಮುಗ್ಧತನದ ಕನಸು ಈ ಸಿನಿಮಾ. ಇದರಲ್ಲಿ ರೌಡಿಯ ಪಾತ್ರ ಮಾಡುತ್ತಿದ್ದೇನೆ. ಆದರೆ ನಾನು ರೌಡಿ ಎಂಬ ಅರಿವಿದ್ದಾಗ ವ್ಯಕ್ತಿ ಹೇಗೆ ವರ್ತಿಸುತ್ತಾನೋ ಅಂತಹ ಪಾತ್ರವಿದು. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ, ನನ್ನ ಹಾಗೆ ಬೇರೆ ಪಾತ್ರಗಳಿರುವ ಒಟ್ಟು ಐದು ಕಥೆಗಳಿವೆ. ಈ ಎಲ್ಲ ಪಾತ್ರಗಳು ಇಡೀ ಚಿತ್ರದಲ್ಲಿ ಕಾಡುವಂತೆ ಮಾಡುವ ಟೂಲ್ ಆಗಿ ಕೆಲಸ ಮಾಡುತ್ತಿದ್ದೇನೆ ಅಂತ ಆಯಾಮ ಸಾಗುತ್ತಿದೆ. ಒಂದು ಸಿನಿಮಾಗಳಲ್ಲಿ ನಟಿಸುವ ಜೊತೆಗೆ ವೆಬ್ ಸೀರೀಸ್ ನಿರ್ದೇಶನದ ಕಡೆಗೆ ಗಮನ ನೀಡಿರುವ ರಾಜ್, ಇದು ನಿಜ ಜೀವನದ ಆಧಾರವಾಗಿಸಿ ಮಾಡಿರುವ ವೆಬ್ ಸೀರೀಸ್. ಈಗಲೇ ಒಂದು ಒಟಿಟಿ ವೇದಿಕೆ ಜೊತೆಗೆ ಮಾತುಕತೆ ಮಾಡಿ ಪಿಚ್ ಮಾಡಿರುವಂತಹ ಪ್ರಾಜೆಕ್ಟ್. ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲಿ ಇದರಲ್ಲಿ ಕಾಣಬಹುದು. ಈ ಸಿನಿಮಾ ಕಥೆಯಲ್ಲಿ ಕನ್ನಡ ಮುಖ್ಯವಾಗಿ ಇರುತ್ತದೆ. ಇದರ ಜೊತೆಗೆ ಕೆಲವು ಪಾತ್ರಗಳು ತಮಿಳು, ತೆಲುಗಿನಲ್ಲಿ ಮಾತನಾಡುತ್ತವೆ. ಇದು ದಕ್ಷಿಣ ಭಾರತವನ್ನು ಪ್ರತಿಪಾದಿಸುವ ಕಥೆ ಎನ್ನಬಹುದು. ಇದು ಒಳ್ಳೆಯ ವೆಬ್ ಸೀರೀಸ್. ಪಾತ್ರಗಳು ಹೆಚ್ಚಾಗಿ ಮನಸ್ಸಿನಲ್ಲಿ ಉಳಿದುಕೊಳ್ಳುವಂತಾಗಬೇಕು. ಸಿನಿಮಾದಲ್ಲಿ ಮುಖ್ಯವಾಗಿ ಕಥೆಯ ಮೇಲೆ ಫೋಕಸ್ ಮಾಡಲಾಗುತ್ತದೆ. ಆದರೆ ವೆಬ್ ಸೀರೀಸ್ನಲ್ಲಿ ಹೆಚ್ಚು ಅವಕಾಶವಿದ್ದು ಅದರಲ್ಲಿ ಹೆಚ್ಚು ಕೆಲಸ ಮಾಡಲಾಗುತ್ತದೆ. ಹೀಗಾಗಿ ಸಿನಿಮಾ ನಿರ್ದೇಶನ ಸ್ವಲ್ಪ ತಡವಾಗಬಹುದು ಎಂದು ಹೇಳಲಾಗಿದೆ.